ಚಾಮರಾಜನಗರದ ಜಿಲ್ಲಾ ಪೊಲೀಸ್ ಕಚೇರಿ ಸಭಾಂಗಣದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಏರ್ಪಡಿಸಿದ್ದ ನಾಗರಿಕ ಬಂದೂಕು ತರಬೇತಿ ಶಿಬಿರದ ಪ್ರಮಾಣಪತ್ರ ವಿತರಣಾ ಸಮಾರಂಭದಲ್ಲಿ ತರಬೇತಿ ಪಡೆದ ಶಿಬಿರಾರ್ಥಿಗಳಿಗೆ ಪ್ರಮಾಣಪತ್ರ ವಿತರಿಸಿ ಮಾತನಾಡಿದ ಬಿಟಿ ಕವಿತಾ, ಆತ್ಮರಕ್ಷಣೆಗಾಗಿ ಬಂದೂಕುಗಳನ್ನ ಪಡೆದುಕೊಂಡರೂ ಅವುಗಳನ್ನ ಕೊಲೆ ಮತ್ತು ಸುಲಿಗೆಗಾಗಿ ಉಪಯೋಗಿಸುತ್ತಿರುವುದು ಹೆಚ್ಚಾಗಿವೆ. ಅದು ಯಾವುದೇ ಪರವಾನಗಿಯನ್ನ ಹೊಂದಿರುವುದಿಲ್ಲ. ಅಕ್ರಮವಾಗಿ ತೆಗೆದು ಇಟ್ಟುಕೊಂಡು ಹಲವು ಕೃತ್ಯಗಳಿಗೆ ಬಳಸಲಾಗುತ್ತಿದೆ. ಅದನ್ನ ತಡೆಗಟ್ಟಲು ಸಾರ್ವಜನಿಕರು ಪೊಲೀಸರ ಜೊತೆಯಲ್ಲಿ ಕೈ ಜೋಡಿಸಿದ್ರೆ ಉತ್ತಮ ಸಮಾಜ ನಿರ್ಮಾಣ ಮಾಡಲು ಸಹಕಾರಿಯಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ D Y S P Somanna, R P I Satish, P S I Samit, A S I Madesh, ಸಶಸ್ತ್ರ ಮೀಸಲು ಪೊಲೀಸ್ ಪಡೆಯ ಆರ್ಮರ್ ರಮೇಶ್, ಸುರೇಶ್ ಹಾಗೂ ಇತರರು ಹಾಜರಿದ್ದರು. ವರದಿ ಅನಿಲ್ ಕುಮಾರ್ ಗೂಳಿಪುರ. ವರದಿ ಅನಿಲ್ ಕುಮಾರ್ ಗೂಳಿಪುರ.
ತಗೊಳಕ್ ಹೋಗ್ತೀರಿ. ಅದಕ್ಕೆ ನೀವ್ ಏನೇ ಕೆಲಸ ಮಾಡಿ, ಯಾವ್ದೋ ಪ್ರಾಣಿಗೆ ಹಾನಿ ಮಾಡ್ತೀರೋ, ಪಕ್ಷಿಗೆ ಇದಾಗ್ತದೋ, ಅಥವಾ ನಿಮ್ಮನ್ನ ಪ್ರೊಟೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಆ, ಹೋಗಿ ಬೇರೆ ಏನೋ ಆ, ವ್ಯತ್ಯಯಗಳಾಗುತ್ತೆ, ಅದಕ್ಕೆಲ್ಲದಕ್ಕೂ ಕೂಡ ಅವಕಾಶಗಳನ್ನು ಮಾಡ್ಕೊಳ್ಳೋದು ಮಾಡ್ಕೊಳ್ಳಿ ಅಂತ ಹೇಳ್ತಾ ಒಳ್ಳೇದಾಗ್ಲಿ. ತುಂಬಾ ಲೇಟ್ ಆಯ್ತು ನಿಮಗೆ ಸರ್ಟಿಫಿಕೇಟ್ ಅನ್ನ ಕೊಡುವಂಥದ್ದು. ಆ, ಅಷ್ಟೊಂದು ಬ್ಯುಸಿ ಶೆಡ್ಯೂಲ್, ಎಷ್ಟು ಬಂದೋಬಸ್ತ್ಗಳಂತಂದ್ರೆ ಆಕ್ಚುಲಿ ನಿಮ್ಮ ಶಿಬಿರ ಕೂಡ ನಡೆಯೋದು ಡೌಟೇ ಇತ್ತು. ನಾನು ಅದೇ ಹೇಳ್ತಾ ಇದ್ದೆ, ಇಷ್ಟೊಂದು ಬಂದೋಬಸ್ತ್ಗಳು ಬರ್ತಾ ಇದೆ, ಹೆಂಗ್ ಮಾಡ್ತೀರಿ ಅಂತ. ಮೇಡಮ್ ಇಲ್ಲ ಪರವಾಗಿಲ್ಲ, ನಾವು ಅಡ್ಜಸ್ಟ್ ಮಾಡಿ ಮಾಡ್ತೀವಿ ಅಂತ ನಮ್ಮ ಡಿ ಎಸ್ ಪಿ ಅವ್ರು ಹೇಳಿ ಅದನ್ನು ಮಾಡಿಸಿ ಕೊಟ್ಟಿದ್ದಾರೆ. ಚೆನ್ನಾಗಾಗಿದೆ. ಮತ್ತೆ ನೀವು ಕೂಡ ಅದರದ್ದೆಲ್ಲ ಬೆನಿಫಿಟ್ ಪಡ್ಕೋತಾ ಇದ್ದೀರಾ. ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಆ, ಈ ಜವಾಬ್ದಾರಿ ಸದಾ ನಿಮ್ಮ ತಲೆನಲ್ಲಿ ಇರ್ಲಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ವಂದನೆಗಳ.